ಎಲ್ರಿಗೂ ನಮಸ್ಕಾರ. ಫಸ್ಟ್ ಪ್ರೊಡ್ಯೂಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಯಾಕಂದ್ರೆ ಸ್ವಲ್ಪ ಒಂದ್ಸಲ ಸಿನಿಮಾ ರಿಲೀಸ್ ಆದ್ಮೇಲೆ ತಿರ್ಗಾ ಇಂಟ್ರೆಸ್ಟ್ ಬರಲ್ಲ, ಅಯ್ಯೋ ಸಾಕು ಬಿಡಪ್ಪ, ಬಿಟ್ರೆ ಸಾಕು ನಮ್ಮ. ಬಟ್ ಆ ನಂಬಿಕೆ ಇಟ್ಟು ತಿರ್ಗಾ ವಾಪಸ್ ಈಗಿನ ಜನರೇಷನ್ ಮಾಡೋದು ಬಹಳ ಕಷ್ಟ. Sir, hats off you. At least ಇದಕ್ಕೋಸ್ಕರ ಅಟ್ಲೀಸ್ಟ್ ಸಿನಿಮಾ ಹೋಗ್ಬೇಕಂದ್ರೆ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡ್ತೇವೆ, ಇನ್ನೇನಿಲ್ಲ. ಯಾಕಂದ್ರೆ ಅವ್ರಿಗೆ ಆ ಸಿನಿಮಾ ಮೇಲೆ ಲವ್, ಯಾಕಂದ್ರೆ ಸಿನಿಮಾ ಅನ್ನೋದು ಅವ್ರ ಪಾಲಿಗೆ ಅವ್ರೊಂಥರ ಅವರೇ ತಂದೆ ತಾಯಿ ಇದ್ದಾರೆ, ಅವರು ನಾಗಶೇಖರ್ ಸೇರಿ ತಂದೆ ತಾಯಿ. ಸೊ ಅವ್ರಿಗೆ ಅದ್ರ ಮೇಲೆ ಒಂದು ನಂಬಿಕೆ ಇದೆ. ಆ ನಂಬಿಕೆ ನಿಜವಾಗ್ಲೂ ನಾನು ತುಂಬಾ ಮೆಚ್ತೀನಿ. ಬಹಳ ಖುಷಿ ಆಯ್ತು ನಾನು ಕೇಳ್ಬಿಟ್ಮೇಲೆ. ಒಂದು ಸತ್ಯ ಹೆಗ್ಡೆ ಬಗ್ಗೆ ಮಾತಾಡಂಗೆ ಇಲ್ಲ. ವಿಜುವಲ್ಸ್ ಸ್ವಿಟ್ಜರ್ಲ್ಯಾಂಡ್ ಹೇಳ್ದಂಗೆ, ಯಾಕಂದ್ರೆ ನಾವು ಮಾಡಿದ್ವಿ, ಎಷ್ಟೋ ಸಿನಿಮಾಗಳು ಮಾಡಿದ್ವಿ, ಬಟ್ ಏನೋ ಒಂದು ಕ್ವಾಲಿಟಿ ಇದೆ ಅದರಲ್ಲಿ. ಸೈಜ್ ಚಿಕ್ಕವನು ಅಷ್ಟೇ, ಬಿಟ್ರೆ ಏನೇನೋ ಮಾಡ್ತಾರೆ. ನನಗೆ ಬಹಳ ಇಷ್ಟವಾದ ವ್ಯಕ್ತಿ, ಯಾಕಂದ್ರೆ ಹ್ಯೂಮನ್ ಆಗಿ ನಂಗೆ ತುಂಬಾ ಇಷ್ಟ. ಯಾಕಂದ್ರೆ ಬಹಳ ಒಳ್ಳೆ ವ್ಯಕ್ತಿತ್ವ, ಜಾಸ್ತಿ ಮಾತಾಡಲ್ಲ, ಬಹಳ ಕಮ್ಮಿ ತೋರಿಸ್ತಾರೆ ಮಾತನ್ನ. ಯಾವತ್ತು ಬಂದು ನಾನು ಜಂಪ್ ಹಾಕೋತೀನಿ, ಮಾಡ್ಬಿಟ್ಟೆ ಹಂಗ್ ಮಾಡ್ಬಿಟ್ಟೆ ನಾವ್ ಹೇಳ್ತಾ ಇರ್ತೀವಿ. ಒಂದ್ಸತಿ ಬಂದಾಗ ತುಂಬಾ ಚೆನ್ನಾಗಿದೆ ಹೆಗ್ಡೆ ಅವರು, ಬಂದ ತಕ್ಷಣ ಒಂದು ಆಕ್ಟ್ ಮಾಡ್ಬೇಕು ಅನ್ಸುತ್ತೆ. I think you created that complete thing in Sanju Weds Geetha 2. And ಕಿಟ್ಟಿನೂ ಅಷ್ಟೇ, ಬಹಳ ಸಟಲ್ ಆಗಿ, ಬಹಳ ಡಿಫ್ರೆಂಟ್ ಆಗಿ, ಬಹಳ ವೇರಿಯೇಷನ್ಸ್ ಇದೆ, ರೊಮ್ಯಾಂಟಿಕ್ ಇದೆ, ಎಮೋಷನ್ಸ್ ಇದೆ, ತುಂಬಾ ಚೆನ್ನಾಗೂ ಕಾಣ್ತಾರೆ. ಆ ಡ್ರೆಸ್, ಕಾಸ್ಟ್ಯೂಮ್ಸ್ ಅಂಡ್ Rachita Ram ಅವರು ಅಷ್ಟೇ ಬಹಳ ಚೆನ್ನಾಗಿ ಕಾಣ್ತಾರೆ ಇದರಲ್ಲಿ. I think lot of visuals are very good. Nagashekar ಬಗ್ಗೆ ಹೇಳಂಗೆ ಇಲ್ಲ, ಯಾಕಂದ್ರೆ ಪ್ರತಿಯೊಂದು ಸಿನಿಮಾ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ವಿಶೇಷತೆ ಇರುತ್ತೆ. ಅವ್ರ ಭವಿಷ್ಯ ಎಲ್ಲಾದ್ರೂ ಏನಾದ್ರೂ ಒಂದು ಡೀಟೈಲ್ ಥಿಂಗ್ ಅನ್ನ ಎತ್ತಿ ಎತ್ತಿ ಬಿಡ್ತಾರೆ ಅಷ್ಟೇ. So Nagashekar all the best, ಒಳ್ಳೇದಾಗ್ಲಿ. ಆಮೇಲೆ ಮಹೇಂದ್ರ ಅವರು ಮಾತಾಡಿದ್ರು, ಕವಿರಾಜ್ ಅವರು ಇದ್ದಾರೆ, ಅವ್ರ ಬಗ್ಗೆ ಏನು ಮಾತಾಡಂಗೆ ಇಲ್ಲ. ನಮ್ಮ ಭಾವನಾ ಅವರಿದ್ದಾರೆ, ಆಮೇಲೆ ಕಾರುಣ್ಯರಾಮ್ ಇದ್ದಾರೆ, ಅಂಡ್ ಜಡ್ಜ್ ಅವರು ವಸಂತ್ ಅವರು ಇದ್ದಾರೆ, ಶ್ರೀಕಾಂತ್, ಯಲ್ಲಪ್ಪ ಅವರು, ಪ್ರವೀಣ್ ಇದ್ದಾರೆ. ಸೊ ಒಳ್ಳೇದಾಗ್ಲಿ. ನಮಗೂ ಅಷ್ಟೇ, ನಾಳೆ ಇತ್ತು, ನಾ ಹೇಳಿದ ಸ್ವಲ್ಪ ನಾಳೆ ನಾನು ನೈಟ್ ಫ್ಲೈಟ್ ಇದೆ, ದಯವಿಟ್ಟು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದ್ರೆ, ಸೊ ಅದಕ್ಕೋಸ್ಕರ ಇವತ್ತು ಅಡ್ಜಸ್ಟ್ ಮಾಡ್ಕೊಂಡು thank you ಇರ್ತದೆ. ನಿಮಗೂ ಅಷ್ಟೇ ತುಂಬಾ thanks, ಯಾಕಂದ್ರೆ ನಿಮಗೂ ಸಾಕಷ್ಟೊಂದು ಕೆಲಸ ಇರುತ್ತೆ, ಆದರೂ ನನಗೋಸ್ಕರ ಅಡ್ಜಸ್ಟ್ ಮಾಡಿ ತುಂಬಾ thanks. And ಇನ್ನೇನಿಲ್ಲ, ನಾವು ಕೇಳ್ಕೊತಾ ಇರೋದು ಅಷ್ಟೇ, ಮೀಡಿಯಾದವರು ಸಪೋರ್ಟ್ ಇದ್ದೇ ಇರುತ್ತೆ. ಇದಕ್ಕೆ ತಿರ್ಗಾ ತಿರ್ಗಾ ಇದು ಮಾಡೋದ್ರಿಂದ ಒಂದು ಕಿಕ್ ಸ್ಟಾರ್ಟ್ ಬೇಕಷ್ಟೇ. ಒಂದು ಒಳ್ಳೆ ಕಿಕ್ ಸ್ಟಾರ್ಟ್ ಕೊಟ್ರೆ ನೀವು ಆ ಸಿನಿಮಾಗೆ ಹೆಲ್ಪ್ ಆಗುತ್ತೆ. ಇವರು ನಿಜವಾಗ್ಲೂ ಈ ರೀತಿ ಒಂದು 10 ಸಿನಿಮಾ ತೆಗಿತಾರೆ, ಇವರು 10 ಸಿನಿಮಾ ಆಕ್ಟ್ ಮಾಡ್ತಾರೆ, ಅವರು 10 ಸಿನಿಮಾ ಡೈರೆಕ್ಟ್ ಮಾಡ್ತಾರೆ, ಅವ್ರು ಕ್ಯಾಮ್ರಾ ವರ್ಕ್ ಮಾಡ್ತಾರೆ, ನಾವೆಲ್ಲರೂ ಆಕ್ಟ್ ಮಾಡ್ತೀವಿ. ಸೊ ಒಂದು ಕಿಕ್ ಸ್ಟಾರ್ಟ್ ಕೊಡಿ. ಅಂಡ್ ಬೇರೆ ತರ ಭಾವಿಸ್ಬಾರ್ದು, 100% I know, ಯಾಕಂದ್ರೆ ಎಡಿಟಿಂಗ್ ಎಡಿಟರ್ಸ್ ಅಂದ ತಕ್ಷಣ they have their own ideas, but ಈ ಸಿನಿಮಾನ ಸ್ಪೆಷಲ್ ಒಂದು ಇದು ತೋರಿಸಿ ಅಂತ ನನ್ನ ಕಡೆಯಿಂದ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೀನಿ. ದಯವಿಟ್ಟು ಈ ಸಿನಿಮಾನ ಗೆಲ್ಸಿ ಅಂತ ನಾನು ಕೇಳ್ತೀನಿ. ಎಲ್ಲ ಕನ್ನಡ ಜನತೆಗೆ ಕೇಳೋದಷ್ಟೇ. ನಾನು ಅವಾಗಿಂದ ಅದೇ ಮಾತಾಡ್ತೀನಿ, ಕನ್ನಡ ಸಿನಿಮಾ ನೋಡಿ ನೋಡಿ, ಹೊಸಬ್ರಿಗೆ ಆದ್ಯತೆ ಕೊಡಿ ಕೊಡಿ, ಹೊಸ ಸಿನಿಮಾ ಬೇಕು ಅಂದ್ರೆ ಹೊಸ ಹಳೆ ಬರಬೇಕು ಅಂತ ಹೇಳ್ತೀನಿ. ದಯವಿಟ್ಟು ನೋಡಿ ಸಿನಿಮಾನ. ಯಾಕಂದ್ರೆ ಬೇರೆ ಭಾಷೆಲ್ಲ ನೋಡ್ತಾರೆ, ನಮ್ಮ ಭಾಷೆಲ್ಲ ಯಾಕೆ ನೋಡಲ್ಲ ಅಂತ ಅಷ್ಟೇ. ಎಷ್ಟೆಲ್ಲ ನೋಡ್ತಾರೆ, ನೀವು ನೋಡಿ ನಮ್ಮ ಸಿನಿಮಾನ. ಇಲ್ಲೂ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ, ಬೆಳೀತಾರೆ. ಸೊ ತಮ್ಮೆಲ್ಲರ ಆಶೀರ್ವಾದ ಬೇಕು. ಯಾಕೆ ಅಭಿಮಾನಿ ದೇವರನ್ನು ಹುಟ್ಟೋದು ಅಪ್ಪಾಜಿಯವರು. ಆ ದೇವರ ಸ್ಥಾನಕ್ಕೆ ದಯವಿಟ್ಟು ಒಂದು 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 ಯೋಗ್ಯತೆ ಕೊಡಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ನೀವೆಲ್ಲರೂ ಬಂದು ನೋಡಿ, ಆಶೀರ್ವಾದ ಮಾಡಿ. Sanju Weds Geetha on June 5th, okay, 6, June 6 ಬಂದು ನೋಡಿ. ನಾನು ನೋಡ್ತೀನಿ, ನೀವು ನೋಡಿ. All the best.